ಯಾರೇ ಇರಲಿ, ರಾಜಕಾಲುವೆ ಒತ್ತುವರಿ ಯಾರೇ ಮಾಡ್ಕೊಂಡಿದ್ರು ಕೂಡ, ಅವರು ಬಿಲ್ಡರ್ಸ್ ಇರ್ಬೋದು, ಪ್ರಭಾವಿಗಳಿರ್ಬೋದು, ಯಾರೇ ಇರ್ಬೋದು, ನಾವು ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ತೆರವು ಮಾಡಿಸ್ತೀವಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂಥದ್ದೊಂದು ಹೇಳಿಕೆ ಕೊಟ್ಟಿದ್ರು. ಯಾರೇ ಇರಲಿ ಕ್ರಮ ಕೈಗೊಂಡೇ ಸಿದ್ಧ ಎಂದು ರೋಷಾವೇಶದಿಂದಲೇ ಮಾತನಾಡಿದ್ರು. ಒತ್ತುವರಿ ತೆರವು ಶುರುವಾದಾಗ ಓವರ್ ಸ್ಪೀಡ್ ಅಲ್ಲಿ ಹೋದ ಬಿಬಿಎಂಪಿ ಇದ್ದಕ್ಕಿದ್ದಂತೆ ಸೈಲೆಂಟ್ ಆಗ್ಬಿಟ್ಟಿದೆ. ಅದುವರೆಗೆ ಬಡವರ ಮನೆಗಳನ್ನ ನಿಮಿಷಗಳ ಲೆಕ್ಕದಲ್ಲಿ ಒಡೆದು ಹಾಕಿದ ಬಿಬಿಎಂಪಿ ದೊಡ್ಡ ದೊಡ್ಡವರ ಬಂಗಲೆ, ಅಪಾರ್ಟ್ಮೆಂಟ್, ಶಾಪಿಂಗ್ ಮಾಲ್ಗಳ ವಿಚಾರ ಬಂದಿದ್ದೇ ತಡ, ಫುಲ್ ಸೈಲೆಂಟ್. ಅದು ಸತ್ಯವಾಗಿದ್ದು ಈ ಒರಾಯನ್ ಮಾಲ್ ವಿಚಾರದಲ್ಲಿ. ಈ ಒರಾಯನ್ ಮಾಲ್ ಹಳ್ಳ ಸರ್ಕಾರಿ ಖರಾಬು ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಮಾಲ್ ಕಟ್ಟಿದೆ. ಒರಾಯನ್ ಅವರು ಮಾಡಿರೋದು ರಾಜಕಾಲುವೆ ಒತ್ತುವರಿಯಲ್ಲ, ಸರ್ಕಾರದ ಭೂಮಿಯನ್ನೇ ಮೂರು ಎಕರೆ ನಾಲ್ಕು ಗುಂಟೆ ನುಂಗಿ ಇಷ್ಟು ದೊಡ್ಡ ಮಾಲ್ ಕಟ್ಟಲಾಗಿದೆ. ಆ ವರದಿಯನ್ನ ಭೂ ದಾಖಲೆಗಳ ಇಲಾಖೆಯೇ ಸಿದ್ಧಪಡಿಸಿಕೊಟ್ಟಿದೆ. ಆ ವರದಿ ಕೊಟ್ಟು ವಾರವಾಗಿದೆ. ಸುವರ್ಣ ನ್ಯೂಸ್ಗೆ ಸಿಕ್ಕ ದಾಖಲೆ ಬಿಬಿಎಂಪಿಗೆ ಇನ್ನೂ ಸಿಕ್ಕಿಲ್ಲ. ಮಾಲ್ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಬಿಬಿಎಂಪಿ ಕಮಿಷನರ್ಗೆ ಏನು ಭಯ? ಇದೇ ನಮ್ಮನ್ನ ಕಾಡೋ ಪ್ರಶ್ನೆ. ಈ ವರದಿ ಸಿದ್ಧವಾಗಿದ್ದು ಸೆಪ್ಟೆಂಬರ್ ಎರಡನೇ ತಾರೀಕು. ಆ ವರದಿಯನ್ನು ಸುವರ್ಣ ನ್ಯೂಸ್ ದಾಖಲೆ ಸಮೇತ ಬಹಿರಂಗಪಡಿಸಿದ್ದು ಮಾರನೇ ದಿನ ಸೆಪ್ಟೆಂಬರ್ ಮೂರರಂದು. ಈಗ ಆರು ದಿನಗಳಾಗಿವೆ. ಆದ್ರೆ ಇದುವರೆಗೆ ಆ ವರದಿಯ ಬಗ್ಗೆ ಬಿಬಿಎಂಪಿ ಕಮಿಷನರ್ ಕ್ರಮ ಕೈಗೊಂಡಿಲ್ಲ. ಈ ವರದಿ ಆಧಾರದ ಮೇಲೆ ಒರಾಯನ್ ಮಾಲ್ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಆಗೋದಿಲ್ವಂತೆ.
ಅವ್ರದ್ದು ಅವ್ರದ್ದು ಅದ್ರ ಮೇಲೆ ಡಿಸಿಷನ್ ತಗೊಂಡು ನಮ್ಗೆ ಇದು ಮಾಡಬೇಕು. ಅವರು ಅವರು ಅವರ ಮೇಲಧಿಕಾರಿಗಳಿಗೆ ಕೊಟ್ಟಿರುವಂತ ರಿಪೋರ್ಟ್ ಅದು.
Okay sir.
Copy ಕಳ್ಸಿದ್ದಾರೆ, ಕಾಪಿ ಕಳ್ಸಿದ್ದಾರೆ.
ಹಾಂ ಸರ್.
ಅವರು ಅವರ ಮೇಲಧಿಕಾರಿಗಳಿಗೆ ಕೊಟ್ಟಿರುವಂತ ರಿಪೋರ್ಟ್ ಕಾಪಿ ನಮ್ಗೆ ಕಳ್ಸಿದ್ದಾರೆ.
ಹ್ಞೂ. ಹಾಂ ಸರ್.
ನಮ್ಗೆ ಅಡ್ರೆಸ್ ಮಾಡಿ ಕೊಟ್ಟಿರೋದಲ್ಲ, ಅವರು ಅವರು ಇವ್ರಿಗೆ ಕಳ್ಸಿರೋ ಅಂತದನ್ನ ಕಾಪಿ ಮಾರ್ಕ್ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಅವರು ಮೇಲವರಿಗೆ ಬರೆದು ಮತ್ತು ರೆವೆನ್ಯೂ ರೆಕಾರ್ಡ್ಸ್ ಅಲ್ಲಿ ಇತ್ತು, ಈಗ ಅದಿಲ್ಲ ಸಿಟಿ ಸರ್ವೆಯಲ್ಲಿ, ಅದನ್ನ ಸರಿಪಡಿಸಬೇಕು ಅಂತ ಅವ್ರ ಮೇಲಧಿಕಾರಿಗೆ ಬರ್ದಿದ್ದಾರೆ, ನಮ್ಗೆಲ್ಲ ಬರ್ತಿರೋದು.
ಹ್ಞೂ. ಓಕೆ.
ಇದಪ್ಪ ವರಸೆ. ಸಾಮಾನ್ಯ ಜನ, ಮಧ್ಯಮ ವರ್ಗದವರ ಒತ್ತುವರಿಗೆ ಬಿಬಿಎಂಪಿ ಇದೇ ರೀತಿ ನೀತಿ ನಿಯಮ ಪಾಲನೆ ಮಾಡಿತ್ತ? ಶತಮಾನದ ಹಿಂದಿನ ನಕ್ಷೆ ಹಿಡ್ಕೊಂಡು ತಾವೇ ಅನುಮತಿ ಕೊಟ್ಟಿದ್ದ ಮನೆಗಳನ್ನ ಒಡೆದು ಹಾಕುವಾಗ ಎಲ್ಲಿಗೆ ಹೋಗಿತ್ತು ಈ ಕಾನೂನು? ಅದೆಲ್ಲ ಪ್ರಶ್ನೆ ಬಿಡಿ. ಇದೇ ವರದಿ ಒಟ್ಟು ಆರು ವಿಭಾಗಗಳ ಮುಖ್ಯಸ್ಥರ ಕೈ ಸೇರಿದೆ. ಆದ್ರೆ ಯಾರೊಬ್ಬರೂ ಕ್ರಮ ಕೈಗೊಂಡಿಲ್ಲ. ಕ್ರಮ ಕೈಗೊಳ್ಳುವ ಸಣ್ಣ ಸುಳಿವನ್ನು ಕೊಡ್ತಿಲ್ಲ. ಬಿಬಿಎಂಪಿಯ ಪಶ್ಚಿಮ ವಲಯ ಜಂಟಿ ಆಯುಕ್ತರು ಹಾಗೂ ಬೃಹತ್ ಮಳೆ ನೀರುಗಾಲುವೆಯ ಮುಖ್ಯ ಇಂಜಿನಿಯರ್ಗೆ ವರದಿ ಇನ್ನೂ ಸಿಕ್ಕಿಲ್ವಂತೆ.
ನಮಗೆ ಇನ್ನೂ ದಾಖಲಾತಿ ಯಾವುದು ಬಂದಿಲ್ಲ. ಬಟ್ ಇವಾಗ ನಮಗೆ ಸರ್ವೆ ಡಿಪಾರ್ಟ್ಮೆಂಟಿಂದ ನಮಗೆ ಇಪ್ಪತ್ತ್ಮೂರು ಜನ ಸರ್ವೇಯರ್ನ ಪೋಸ್ಟ್ ಮಾಡಿದ್ದಾರೆ. ಮತ್ತು ಅದ್ರ ಪ್ರಕಾರ ಪ್ರತಿಯೊಂದು ಇದ್ರ ಕಡೆನೂ ಎಲ್ಲಿ ನೀರು ಹೋಗೋದಕ್ಕೆ ಅಡಚಣೆ ಉಂಟು ಮಾಡುವಂಥ ನಮ್ಮ ಸ್ಟಾರ್ ಡ್ರೈನ್ ಮೇಲೆ ಯಾವುದೇ ಥರ ಒತ್ತುವರಿ ಇದೆ, ಆ ಒತ್ತುವರಿಗಳನ್ನು ಗುರುತು ಮಾಡಿಸ್ಕೊಡ್ಬೇಕು ಅಂತ ಭೂಮಾಪಕರು ಸಜೆಷನ್ನು.
ನಮಗೆ ನಾನು ಕೂಡ ಬರೆದಿದ್ದೀನಿ, ನಮ್ಮ ಚೀಫ್ ಇಂಜಿನಿಯರ್ ವೆಸ್ಟ್ ಕೂಡ ಬರೆದಿದ್ದಾರೆ. ಆದರೆ ನನಗೆ ಇನ್ನೂ ಬಂದಿಲ್ಲ. ಜಾಯಿಂಟ್ ಕಮಿಷನರ್ ಅಲ್ಲ, joint director land records Jayaprakash ಅಂತ ಯಾರೋ ಇದ್ದಾರೆ, ಅಲ್ಲಿ ಬರೆದಿದ್ದೀವಿ, ಅಲ್ಲಿಂದ ಬಂದಿಲ್ಲ.
ಹಾಗಾದ್ರೆ ಒತ್ತುವರಿ ಮಾಡ್ದೋರು ಯಾರೇ ಆಗಿರ್ಲಿ ಬಿಲ್ಡಿಂಗ್ ಒಡೆಯೋದೆ, ಬೆಂಗಳೂರನ್ನ ಉದ್ಧಾರ ಮಾಡೋದೆ ಅಂತೆಲ್ಲ ಘರ್ಜಿಸಿದ್ದ ಸರ್ಕಾರ ಇದ್ದಕ್ಕಿದ್ದಂತೆ ಸೈಲೆಂಟ್ ಆಗಿದ್ದೇಕೆ? ಒರಯನ್ ಮಾಲ್ನ ವರದಿ ಸುವರ್ಣ ನ್ಯೂಸ್ಗೆ ಸಿಕ್ಕತ್ತೆ, ಅಧಿಕಾರಿಗಳಿಗೆ ಸಿಕ್ಕಲ್ಲ, ಮೇಯರ್ಗೆ ಸಿಕ್ಕಲ್ಲ ಅಂದ್ರೆ ಏನರ್ಥ? ಒರಯನ್ ಮಾಲ್ ರಕ್ಷಿಸೋಕೆ ಸರ್ಕಾರವೇ ಗುರಾಣಿ ಹಿಡಿದು ನಿಂತು ಬಿಟ್ಟಿದ್ಯಾ? ಒರಯನ್ ಮಾಲ್ ಒಡೆಯೋಕೆ ಇರೋ ಅಡ್ಡಿ ಏನು? ಈ ಒರಯನ್ ರಕ್ಷಿಸಿದ್ರೆ ಯಾರಿಗೆ ಲಾಭ, ಯಾವ ರೀತಿ ಲಾಭ? ಇಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಉತ್ತರ ಕೊಡೋಕಾಗದೆ ನುಣ್ಚಿಕೊಳ್ತಿದ್ದಾರೆ. ಹಾಗಾದ್ರೆ ದೊಡ್ಡ ಮಟ್ಟದಲ್ಲಿ ಒತ್ತುವರಿ ಮಾಡಿದ ಒರಯನ್ ಮಾಲ್ ಬಚಾವಾಗತ್ತಾ? ಸದ್ಯದ ಸ್ಥಿತಿ ನೋಡಿದ್ರೆ ಹಾಗನ್ಸೋದು ಸುಳ್ಳಲ್ಲ. ಹಾಗಾದ್ರೆ ನೀವು ಪ್ರಭಾವಿಗಳಾಗಿದ್ರೆ ನೀವೆಷ್ಟೇ ತಪ್ಪು ಮಾಡಿದ್ರೂ ನಿಮ್ಮ ರಕ್ಷಣೆಗೆ ನಾವಿದ್ದೇವೆ ಅನ್ನೋ ಸಂದೇಶ ಕೊಡ್ತಿದ್ಯಾ ಸರ್ಕಾರ? ಬೆಂಗಳೂರಿನಿಂದ ನಂದಿನಿ ಜೊತೆ Nandish Malenahalli, Metro Bureau, Suvarna News.